ಅಫಜಲ್ಪುರ ಮತಕ್ಷೇತ್ರದಲ್ಲಿ ಎರಡು ರಾಷ್ಟ್ರೀಯ ಹೆದ್ದಾರಿಗಳು ಏನು ಎರಡು ರಾಷ್ಟ್ರ ರಾಷ್ಟ್ರೀಯ ಹೆದ್ದಾರಿಗಳು ಬಂದಿವೆ.
ಲೋಕೋಪಯೋಗಿ ಸಚಿವರು.
ಅದರಲ್ಲಿ ಒಂದು ಒನ್ ಫಿಫ್ಟಿ ಇ ಮತ್ತು ಇನ್ನೊಂದು five hundred forty eight B ಅಂಥೇಳಿ ಎರಡು ಹೆದ್ದಾರಿಗಳು ಇರೋದರಿಂದ ಅವು ಅದಕ್ಕೆ ಜೋಡಣೆ ಮಾಡಿದ್ರೆ ಇವತ್ತಿನ ದಿವಸ ಅದು ಆ ಬೆಳವಣಿಗೆ, ಯಾಕಂದರೆ ಅಲ್ಲಿ ದೇವಲ ಗಾಣಗಾಪುರ ಇದೆ, ಪಂಢರ್ಪುರಕ್ಕೆ ಹೋಗೋದು ಜನರಿಗೆ ಅನುಕೂಲ ಆಗ್ತದೆ ಮತ್ತು ಸಾರಿಗೆ ವ್ಯವಸ್ಥೆ ಕೂಡ ಚೆನ್ನಾಗಿ ಆಗ್ತದೆ. ಮತ್ತು ಇದು ಕೇವಲ ರಾಷ್ಟ್ರೀಯ ಹೆದ್ದಾರಿ ಕೂಡಿಸಲಿಕ್ಕೆ ಇಪ್ಪತ್ತೆರಡು ಕಿಲೋಮೀಟ್ರ್ ಅಷ್ಟೇ ಇದೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಮೊನ್ನೆ ಲೋಕೋಪಯೋಗಿ ಸಚಿವರು ಶಿಫಾರಸು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಕೇಳಿದಕ್ಕಿಂತಲೂ ಹೆಚ್ಚಿಗೆ ಅವರು ಗಾಣಗಾಪುರದಿಂದ, ದೇವಲ ಗಾಣಗಾಪುರದಿಂದ ಇವತ್ತು ಕರಜಗಿವರೆಗೆ ನಲ್ವತ್ತ್ಮೂರು ಕಿಲೋಮೀಟರ್ ಸಲುವಾಗಿ ಅವರು ಪ್ರಪೋಸ್ ಮಾ ಪ್ರಪೋಸ್ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆ ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ. ಆದಷ್ಟು ಬೇಗ ಈ ಜೋಡಣೆ ಕೆಲಸ ಮಾಡಿದ್ರೆ ನಮಗೆ ಅನುಕೂಲ ಆಗ್ತದೆ ಪ್ರವಾಸಿಗರಿಗೆ ಅಂಥೇಳಿ ನಾನು ಮಾನ್ಯ ಮಂತ್ರಿಯವರಿಗೆ ವಿನಂತಿ ಮಾಡ್ತೇನೆ.
ಮಾನ್ಯ ಸಭಾಪತಿಗಳೇ, ಕೇಂದ್ರಕ್ಕೆ ನಾವು ಪತ್ರ ಬರೆದು ಆದಷ್ಟು ಬೇಗ ಮಂಜೂರು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.